ನಮಸ್ಕಾರ ಸ್ನೇಹಿತರೆ, ನೀವು ಕರ್ನಾಟಕದ ರೈತರ ಹೋರಾಟದ ಬಗ್ಗೆ ಎಷ್ಟು ತಿಳಿದಿದ್ದೀರಿ? ಇಂದು ಇದೇ ವಿಷಯದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಮತ್ತು ರೈತರ ಸಮಸ್ಯೆಗಳು, 1980ರ ನರಗುಂದದ ಬಂಡಾಯ, ಈಗ ನಡೆಯುತ್ತಿರುವ ಕಬ್ಬು ಬೆಳೆಗಾರರ ಹೋರಾಟ, ಆತ್ಮಹತ್ಯೆಗಳ ಅಂಕಿಅಂಶಗಳು, ಈ ಪ್ರತಿಭಟನೆಗಳ ಹಾನಿಗಳು, ಅದರ ಪರಿಹಾರಗಳು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ರೈತನು ದೇಶದ ಬೆನ್ನೆಲುಬು ಅಂತ ಹೇಳೋದು, ರೈತನು ದೇಶದ ಹೃದಯ ಅಂತ ಹೇಳೋದು. ರೈತ ಆತ್ಮಹತ್ಯೆ ಮಾಡಿಕೊಂಡಾಗ ಒಂದು ಸ್ಟೋರಿ, ಒಂದು ಸ್ಟೇಟಸ್ಸು, ಅದಕ್ಕೊಂದು ಮೋಜಿ ರಿಪ್ ಅಂತ ಬರೋದು, ಗಪ್ಪಾಗಿ ಕೂತು ಬಿಡೋದು. ಆದ್ರೆ ಇಂದು ಅದೇ ರೈತರು ಸಂಕಷ್ಟದಲ್ಲಿದ್ದಾರೆ. ಭಾರತದಲ್ಲಿ 14 ಕೋಟಿ ರೈತರು ಇದೇ ಸಂಕಷ್ಟವನ್ನ ಅನುಭವಿಸುತ್ತಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ 1 ಕೋಟಿಗಿಂತ ಹೆಚ್ಚು ರೈತರು ಇದೇ ಸಮಸ್ಯೆಯನ್ನು ಎದುರಿಸುತ್ತಿದ್ದಾರೆ. ಮೊದಲ ಸಮಸ್ಯೆ ನೋಡ್ತಾ ಹೋದ್ರೆ, ಬೆಳೆಗೆ ಬೆಲೆಯ ಕೊರತೆಯಿಂದ ರೈತರು ಬೆಳೆಗಳನ್ನು ಕಡಿಮೆ ದರದಲ್ಲಿ ಮಾರಾಟ ಮಾಡಬೇಕಾದ ಪರಿಸ್ಥಿತಿ ಬಂದಿದೆ. ಕರ್ನಾಟಕದಲ್ಲಿ MSP ಯಥಾವತವಾಗಿ ಇಲ್ಲದಿದ್ದರೆ 50% ಆದಾಯ ಕಡಿಮೆ ಆಗುತ್ತದೆ. ಎರಡನೆಯ ಸಮಸ್ಯೆ ನೋಡೋದಾದ್ರೆ ಸಾಲದ ಒತ್ತಡ, ಬೀಜ, ಗೊಬ್ಬರ, ನೀರು, ಕೂಲಿಕಾರರ ಸಂಬಳ, ಈ ಎಲ್ಲಾ ವೆಚ್ಚಗಳು ಹೆಚ್ಚಾಗಿ ಬರುತ್ತವೆ. ಆದರೆ ರೈತರು ಸಾಲಕ್ಕಾಗಿ ಖಾಸಗಿ ಬಡ್ಡಿ ಕೊಡುವವರ ಹತ್ರ ಹೋದ್ರೆ ಅಲ್ಲಿ 36% ಬಡ್ಡಿಯನ್ನ ವಿಧಿಸ್ತಾರೆ. ಇದರಿಂದ ಸಾಲದ ಚಕ್ರವ್ಯೂಹದಲ್ಲಿ ರೈತ ಸಿಲುಕಿಕೊಳ್ಳುತ್ತಿದ್ದಾನೆ. ಮೂರನೇ ಸಮಸ್ಯೆ ನೋಡೋದಾದ್ರೆ, ನಮ್ಮ ಕರ್ನಾಟಕದಲ್ಲಿ, ಅದರಲ್ಲೂ ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಕೇವಲ 30% ನೀರಾವರಿ ಅಷ್ಟೇ ಇರೋದು. ಇನ್ನು ಮಿಕ್ಕಿದಂತೂ ಪ್ರವಾಹ ಬಂದು, ಮಳೆ ಬಂದು, ಹೀಗಾಗಿ 40% ಅಲ್ಲೇ ಹಾಳಾಗೋಗುತ್ತೆ. ಈ ಪ್ರವಾಹ ಬಂದು ಹಾಳಾದ ಮೇಲೆ ರೈತರಿಗೆ ಸಹಾಯ ಮಾಡಲೇಬೇಕು ಸರ್ಕಾರ, ಆದರೂ ಅದು ಸಾಕಾಗುವುದಿಲ್ಲ. ಸ್ನೇಹಿತರೆ, ರೈತರ ಹೋರಾಟಗಳು ಭಾರತದ ಇತಿಹಾಸದ ಭಾಗವಾಗಿದೆ. 17ನೇ ಶತಮಾನದಿಂದಲೇ ಮುಷ್ಕರಗಳು, ದಂಗೆಗಳು, ಹೋರಾಟಗಳು ನಡೆದಿವೆ. ಸ್ವತಂತ್ರದ ನಂತರ 2020, 2021ರಲ್ಲಿ 3 ಕೃಷಿ ಕಾಯ್ದೆಗಳ ವಿರುದ್ಧ ಹೋರಾಟ 13 ತಿಂಗಳುಗಳ ನಿರಂತರವಾಗಿ ನಡೀತು. ಆ ಹೋರಾಟದಲ್ಲಿ 700ಕ್ಕೂ ಹೆಚ್ಚು ರೈತರು ಸಾವನ್ನಪ್ಪುತ್ತಾರೆ. ಆದರೆ MSP ಮಾತ್ರ ತಲೆನೇ ಕೆಡಿಸ್ಕೊಳ್ಳಲಿಲ್ಲ. ಅದರಲ್ಲಂತೂ ಮೋದಿ ಕಿವಿಯಲ್ಲಿ ಹಳ್ಳಿ ಇಟ್ಕೊಂಡು ಆರಾಮಾಗಿ ಕೂತು ಬಿಟ್ಟಿದ್ರು ಅನ್ಸುತ್ತೆ. ರೈತರ ಈ ಹೋರಾಟಗಳು ನೋಡಿ ಆಮೇಲೆ ಮೋದಿ ಮತ್ತು MSP ಎಚ್ಚರಗೊಂಡು ಈ 3 ಕಾಯ್ದೆಗಳನ್ನು ರದ್ದುಗೊಳಿಸ್ತಾರೆ. ಈಗ ನಮ್ಮ ಕರ್ನಾಟಕಕ್ಕೆ ಬನ್ನಿ. 45 ವರ್ಷಗಳ ಹಿಂದೆ ಮಲಪ್ರಭಾ ನೀರಾವರಿ ಯೋಜನೆಯ ಕನಸು ರೈತರ ಜೀವನವನ್ನೇ ಹಿಂಡುತ್ತಾ ಇತ್ತು. 1965ರಲ್ಲಿ ಇಂದಿರಾ ಗಾಂಧಿ ಅಧಿಕಾರ. ಆದರೆ 1975, 79ರಲ್ಲಿ ನೀರು ಇಲ್ಲದಿದ್ದರೂ ಕೂಡ ಜಲ ತೆರಿಗೆ, ಬೆಟ್ಮೆಂಟ್ ಲೀವೆ 50ರಿಂದ 100 ರೂಪಾಯಿ ಪ್ರತಿ ಎಕರೆಗೆ ತೆರಿಗೆ ವಸೂಲಾಟ ಮಾಡುತ್ತಿತ್ತು ಸರ್ಕಾರ. ಆದರೆ ಆ ಸಮಯದಲ್ಲಿ ನೀರಾವರಿ ತೊಂದರೆ ಮತ್ತು ಭೂಮಿ ದಾಖಲೆಗಳ ತೊಂದರೆಯಿಂದ ರೈತ ಆರ್ಥಿಕ ಭಾರವನ್ನು ಹೊರುತ್ತಿದ್ದ. ಈ ಎಲ್ಲ ಭಾರವನ್ನು ಸಹಿಸದ ರೈತ ಏಪ್ರಿಲ್ 3, 1980ರಲ್ಲಿ ನವಲಗುಂದದ ಅಳಗವಾಡಿಯಲ್ಲಿ ಮಲಪ್ರಭಾ ರೈತರ ಸಮನ್ವಯ ಸಮಿತಿ ರಚನೆ ಆಗುತ್ತೆ. ಅದರ ಅಧ್ಯಕ್ಷರಾದ ರಾಜಶೇಖರಪ್ಪ ಹೊಸಕೇರಿ, ಅದರ ಪ್ರಮುಖ ನಾಯಕರು VN Halakatti, SV Negaluru, VS Huilgolla. June July 1980 ಸರ್ಕಾರಿ ಕಚೇರಿಗಳ ಬಹಿಷ್ಕಾರ, ಮುಷ್ಕರಗಳು ಪ್ರಾರಂಭವಾದವು. ಜುಲೈ 21, 1980 8ರಿಂದ 10 ಸಾವಿರ ರೈತರು ನವಲಗುಂದದ ತಹಶೀಲ್ದಾರರ ಕಚೇರಿಗೆ ಮುತ್ತಿಗೆ ಹಾಕ್ತಾರೆ. ಪ್ರಾರಂಭದಲ್ಲಿ ಪ್ರತಿಭಟನೆಗಳು ಶಾಂತಯುತವಾಗಿ ಪ್ರಾರಂಭವಾದವು. ಆದರೆ ಹೋರಾಟ ತೀವ್ರಗೊಂಡಾಗ ಪೊಲೀಸರ ಆದೇಶದ ಮೇರೆಗೆ ಲಾಠಿ ಚಾರ್ಜ್ ಮತ್ತು ಪೊಲೀಸರ ಗೋಲಿಬಾರ್ನಿಂದ ಕೃಷ್ಣಪ್ಪ ನಾಯಕ, ಸದಾಶಿವಪ್ಪ ದೊಡಮನಿ, ವೀರಪ್ಪ ಕಳ್ಳಿಗೊಪ್ಪ, ಬಸಪ್ಪ ಲಕ್ಕುಂಡಿ ಪೊಲೀಸರ ಗುಂಡೇಟಿಗೆ ಹುತಾತ್ಮರಾದರು. ಅದರಲ್ಲಿ ಇಬ್ಬರು ಪೊಲೀಸರು ಕೂಡ ಜೀವ ಕಳೆದುಕೊಳ್ಳುತ್ತಾರೆ, ಸಿಕಂದರ್ ಪಟೇಲ್, ಬಸಯ್ಯ ಹಿರೇಮಠ್. ಆದರೆ ಈ ಹೋರಾಟದ ಫಲಿತಾಂಶ ಮಾತ್ರ ರೈತರ ಗೆಲುವಾಗಿತ್ತು. ಈ ಘಟನೆಯ ನಂತರ ತಕ್ಷಣವಾಗಿ ಸಿಎಂ ಆರ್ ಗುಂಡೂರಾವ್ 85 ಕೋಟಿ ರೂಪಾಯಿಗಳ ಪ್ಯಾಕೇಜ್ ಅನ್ನು ಬಿಡುಗಡೆ ಮಾಡ್ತಾರೆ. ಜನತಾ ಪಕ್ಷದ ಮೊದಲ ನಾನ್ ಕಾಂಗ್ರೆಸ್ ಸರ್ಕಾರ ಉದಯಗೊಂಡಿತ್ತು. ಅದೇ ಸಮಯದಲ್ಲಿ ದೇವೇಗೌಡ ಮತ್ತು ನಂಜುಂಡಪ್ಪ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಉದಯಗೊಂಡಿತ್ತು. ರೈತರ ರಕ್ತದಲ್ಲಿ ಬರೆದ ಇತಿಹಾಸ ಇದು. ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಹೆಸರಾಯಿತು. ಒಂದು ಗ್ರಾಮದ ಹೋರಾಟ ಕರ್ನಾಟಕದ ರಾಜಕೀಯವನ್ನೇ ಬದಲಾಯಿಸಿಬಿಟ್ಟಿತ್ತು. ಜುಲೈ 21 ರೈತರ ಹುತಾತ್ಮ ದಿನ. ನರಗುಂದದಲ್ಲಿ ರೈತರ ಹುತಾತ್ಮ ಸ್ಮಾರಕ ನಿರ್ಮಾಣ. ಈ ದಿನವನ್ನು ಮರೆಯಬೇಡಿ. ಈ ದಿನ ರೈತರ ಗೆಲುವಿನ ದಿನವಾಗಿತ್ತು. 2020ರಲ್ಲಿ ನರಗುಂದ ಬಂಡಾಯ ಸಿನಿಮಾ ಬಿಡುಗಡೆ ಆಗ್ತದೆ. ಈಗ ನಡೆಯುತ್ತಿರುವ ಪ್ರತಿಭಟನೆ ನವೆಂಬರ್ 30, 2025. ಕಬ್ಬು ಬೆಳೆಗಾರರ ಹೋರಾಟ ತೀವ್ರವಾಗಿ ಬೆಳಗಾವಿ, ಧಾರವಾಡ, ವಿಜಯಪುರದಲ್ಲಿ 3500 ಪ್ರತಿ ಟನ್ ದರಕ್ಕೆ NH ರಸ್ತೆ ತಡೆದು ಗುಲ್ರಾಪುರ ಕ್ರಾಸ್ನಲ್ಲಿ 9 ದಿನಗಳವರೆಗೂ ಧರಣಿ ಕೂತಿದ ರೈತರು, ಕಲ್ಲು ತೂರಾಟ, ಟೈರ್ಗಳಿಗೆ ಬೆಂಕಿ. ಇದರಲ್ಲಿ 30ಕ್ಕೂ ಹೆಚ್ಚು ಸಂಘಟನೆಗಳ ಬೆಂಬಲದೊಂದಿಗೆ 3500 ಪ್ರತಿ ಟನ್ಗೆ ಪಟ್ಟು ಹಿಡಿದು ಕೂತ ರೈತ ಸಂಘಟನೆಗಳ ಹೋರಾಟ.
ಯಾವ ರಿಕವರಿ ಇಲ್ಲ, ಏನೂ ಇಲ್ಲ. 3500 ಘೋಷಣೆ ಆಗ್ಲೇಬೇಕು. ಹಿಂದಿನ ಹಳಿ ಬಾಕಿ ಒಟ್ಟು ಕೊಡ್ಲೇಬೇಕು. ಕೊಡದೇ ಇದ್ರೆ ಸರ್ಕಾರ ಡಮಾರಕ್ಕೆ ತಲೆಯಾಗಿಟ್ಕೋಬೇಕು ಸಿದ್ದರಾಮಯ್ಯನವರು.
ಅವ್ನು ಹೇಳಿದ್ರೆ ನೀವು ಕಬ್ಬಿನ ಬಿಲ್ 3,000 ಕೊಡ್ರಿ, ನಮಗೆ ಬೇಡ 20,000 ರೂಪಾಯಿ ಬಂಗಾರ ಆಗ್ಬೇಕು ರೂಪಾಯಿ ತೊಲಿ ಹೆಂಗ್ರಿ? ಎಲ್ಲ ರೇಟ್ ಕಮ್ಮಿ ಮಾಡ್ರಿ, ನಮ್ 3,000 ಕೊಡ್ರಿ, ಆದ್ರ ಒಪ್ಕೋತೀವಿ ನಾವು.
ಅದಕ್ಕ ಭಾಳ ಏನ್ ಹೊರತೋತಾರಲ್ಲ ಅವ್ರು ರಂಡಿ ಮಕ್ಕಳಾಗಬೇಡ್ರಿ, ಮನುಷ್ಯನ ಮಕ್ಕಳಾಗಿ ರೈತರ ರಕ್ತ ಕುಡಿಬೇಡ್ರಿ, ಕಬ್ಬಿನ ಹಾಲನ್ನ ಕುಡ್ರಿ, ಅವ್ರಿಗೆ ಯೋಗ್ಯ ಬೆಲೆ ಕೊಡ್ರಿ, ಸ್ವಾಭಿಮಾನದಿಂದ ಬದುಕಾಕ ಕಲೀರಿ. ನಾಳೆ ನಮ್ಮ ರೈತರಂಗ ಹಾದಿ ಮ್ಯಾಗ ಕೂತಿ ಹಾದಿ ಮ್ಯಾಗ ನಿಂತಾರಲ್ಲ, ಆ ಪರಿಸ್ಥಿತಿ ನಿಮ್ಮ ಮಕ್ಕಳಿಗೆ ಬರಬಾರ್ದು ಅಂದ್ರೆ ಇಲ್ಲಿ ಬರ್ಬೇಕು ನೀವು.
ಆದರೆ ಸರ್ಕಾರ 3300 ಪ್ರತಿ ಟನ್ಗೆ ಕೊಡುವಂತೆ ರೈತರನ್ನು ಶಾಂತಗೊಳಿಸಿದರು. ರೈತರ ಮನವೊಲಿಸಿ ಪ್ರತಿಭಟನೆಗಳು ಸ್ಥಗಿತವಾದವು. ಕಬ್ಬು ಭಾರತದಲ್ಲಿ 5% ಕೃಷಿ ಭೂಮಿಯನ್ನು ಆಕ್ರಮಿಸಿದ್ದು, ಕರ್ನಾಟಕದಲ್ಲಿ 6ರಿಂದ 5 ಲಕ್ಷ ಎಕರೆಯಲ್ಲಿ ಕಬ್ಬು ಬೆಳೆಯುತ್ತಿರುವ ರೈತರ ಸಮಸ್ಯೆಗಳು ನೋಡೋದಾದರೆ, ಬೆಲೆ ಕೊರತೆ, ಕೇಂದ್ರದ FRP 3250 ರೂಪಾಯಿ ಪ್ರತಿ ಟನ್ಗೆ. ಇದು ಕೇಂದ್ರ ಸರ್ಕಾರದಿಂದ ನಿಗದಿ ಆಗಿರುವ ಬೆಲೆ. ಇದನ್ನೇ ಕೊಡ್ತಾ ಇಲ್ಲ ಅಂದ್ರೆ ಕಾರ್ಖಾನೆಗಳ ತಡೆಯಾಗಿ ಕಟಾವು ವಿಳಂಬವಾಗಿದೆ. ಸಾಗಾಟದ ನಷ್ಟ ನೋಡೋದಾದ್ರೆ ಕಟಾವು ಸಾಗಾಟ ವೆಚ್ಚ 20% ಹೆಚ್ಚಾಗುತ್ತದೆ. ಇಲ್ಲಿ ಮೊದಲೇ ನೀರಿನ ಕೊರತೆ ಇದ್ದು ಕಬ್ಬು ಸರಿಯಾಗಿ ಬೆಳೆದಿರಲ್ಲ. ಆದ್ರೆ ಈ ವರ್ಷ ಮಳೆ ಬಂದು ಚೆನ್ನಾಗಿ ಬೆಳೆದಿರ್ಬೋದು. ಇದರಿಂದ ಸರ್ಕಾರ ರೈತರಿಗೆ ಸಹಾಯ ಮಾಡ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸೇರಿ 50-50 ಸೂತ್ರವನ್ನು ಅನುಸರಿಸುತ್ತವೆ. ಆದ್ರೆ ಈ 50-50 ಸೂತ್ರ ಹೆಚ್ಚಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದ ರೈತರಿಗೆ ಅನ್ವಯ ಆಗುತ್ತೆ. ಯಾಕಂದ್ರೆ ಇಲ್ಲಿ ನೀರಿನ ಕೊರತೆ ಇದೆ, ಅಷ್ಟೊಂದು ನೀರಾವರಿ ಇಲ್ಲ. ಈಗಿನ ಹೋರಾಟ ಮಹಾರಾಷ್ಟ್ರದ 350 ಪ್ರತಿ ಟನ್ಗೆ ಏನು ಕೊಡ್ತಾ ಇದೆಯಲ್ಲ, ಅದರ ಸ್ವರೂಪವಾಗಿಯೇ ಇಲ್ಲಿ ರೈತರು ಬೆಲೆ ಕೇಳ್ತಾ ಇರೋದು 3,500 ರೂಪಾಯಿ ಕೊಡಿ ಅಂತ ಪ್ರತಿ ಟನ್ಗೆ. ನೋಡ್ರಿ, ರೈತರ ಈ ಪ್ರತಿಭಟನೆ ಗಮನ ಅಂತೂ ಸೆಳೀತು. ಆದ್ರೆ ಇದರಿಂದ ಆಗಿರುವ ಹಾನಿ, ಆರ್ಥಿಕ ನಷ್ಟ ನೋಡೋದಾದ್ರೆ ರೈತರು ರಸ್ತೆ ತಡೆದು ವ್ಯಾಪಾರ ಸ್ಥಗಿತಗೊಳಿಸಿದರು, ಬೆಳೆ ಕೊಳೆತು. ಬೆಳಗಾವಿ ಹೋರಾಟದಿಂದ ಕೋಟಿಗಟ್ಟಲೆ ನಷ್ಟ ಆಯ್ತ್ರಿ. ಆದ್ರೆ ರೈತರಿಗೆ ಅವರು ಕೇಳಿರುವ ಬೆಲೆ ಸಿಕ್ತಾ? ಸಿಕ್ಕಿರೋ ಬೆಲೆಗೆ ಖುಷಿಯಾಗಿ ಡ್ಯಾನ್ಸ್ ಹೊಡೆದು ರೈತರು ಅಷ್ಟಕ್ಕೆ ಖುಷಿ ಪಟ್ಟರು, ಈ ಹೋರಾಟವನ್ನ ಕೈ ಬಿಟ್ರು. ನಮ್ಮ ಭಾರತ ದೇಶದಲ್ಲಿ ರೈತರ ಮೇಲೆ ಆಗಿರುವ ಹಿಂಸೆ ನೋಡಿ. 1980ರಲ್ಲಿ ಆದ ರೈತರ ಪ್ರತಿಭಟನೆಗಳಲ್ಲಿ ಅಲ್ಲಿ ಗುಂಡು ಹಾರಿಸಿ 4 ಜನ ರೈತರ ಪ್ರಾಣವನ್ನೇ ತೆಗೆದುಕೊಂಡ್ರು. ಆಮೇಲೆ 2020ರಲ್ಲಿ 700ಕ್ಕೂ ಹೆಚ್ಚು ರೈತರು ಮರಣ ಹೊಂದಿದ್ರು. ಆದ್ರೆ ಸರ್ಕಾರ 700ಕ್ಕೂ ಹೆಚ್ಚು ರೈತರು ಮರಣ ಹೊಂದ ಆದ ಮೇಲೆ ಅವರ ಕೇಳಿರುವಂತಹ ವಿಷಯಗಳಿಗೆ ಸ್ಪಂದನೆ ಮಾಡಿದ್ರು. ಇದರಿಂದ ಸಾಮಾಜಿಕ ಹಾನಿ ಏನಪ್ಪಾ ಅಂದ್ರೆ ಈಗ ರೈತರ ಕುಟುಂಬ ನಷ್ಟ ಅಷ್ಟೇ, ಮತ್ತೇನಿಲ್ಲ. ಸ್ನೇಹಿತರೆ, ಇದು ಮಾತ್ರ ಹೃದಯ ವಿದ್ರಾವಕ ವಿಷಯ. ಮುಂದೆ ನೋಡಿ, ನಮ್ಮ ಭಾರತ ದೇಶದಲ್ಲಿ 1995ರಿಂದ 2021ರವರೆಗೆ 4 ಲಕ್ಷಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆಗಳು ನಡೆದಿವೆ. 2021ರಲ್ಲಿ 10,881 ಪ್ರಕರಣಗಳು ರೈತರ ಆತ್ಮಹತ್ಯೆ ಇದೆ. ಕರ್ನಾಟಕದಲ್ಲಿ ಕಳೆದ 3 ವರ್ಷಗಳಲ್ಲಿ 2,416 ಆತ್ಮಹತ್ಯೆಗಳು, 2022-25ರಲ್ಲಿ 1,180ಕ್ಕೂ ಹೆಚ್ಚು, ಬೆಳಗಾವಿಯಲ್ಲಿ 122, ಹಾವೇರಿಯಲ್ಲಿ 120. ಹೀಗೆ ನೋಡ್ತಾ ಹೋದರೆ ಲೆಕ್ಕ ತುಂಬಾ ಇದೆ. ಒಟ್ಟಾರೆ ನಮ್ಮ ಭಾರತ ದೇಶದಲ್ಲಿ 2021-22ರಲ್ಲಿ 859 ಸಾಲ ಬೆಳೆ ವೈಫಲ್ಯಗಳಿಂದ ರೈತರು ಆತ್ಮಹತ್ಯೆಗೆ ಶರಣಾದರು. ಆದ್ರೆ ಸರ್ಕಾರ ಇದಕ್ಕೆ ಪರಿಹಾರವಾಗಿ ಆರ್ಥಿಕ ಸಹಾಯ ಮತ್ತು ಸಾಲ ಮನ್ನಾ. 2008ರ ಯೋಜನೆ 65,300 ಕೋಟಿ KCC card ಸಬ್ಸಿಡಿಗಳು. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಈಗ ಪ್ರೆಸೆಂಟ್ ಇರುವ ಸಿಚುವೇಶನ್ ಅಲ್ಲಿ ನೋಡ್ತಾ ಹೋದ್ರೆ ಕರ್ನಾಟಕದಲ್ಲಿ 2024ರಲ್ಲಿ ಗ್ಯಾರಂಟಿ ಯೋಜನೆಯಿಂದ ರೈತರ ಆತ್ಮಹತ್ಯೆಗಳು ಕಡಿಮೆ ಆಗಿವೆ, 65% ಕಡಿಮೆ ಆಗಿವೆ. ಅಂದ್ರೆ ಸಂಪೂರ್ಣವಾಗಿ ಕಡಿಮೆ ಆಗಿಲ್ಲ, 65% ಕಡಿಮೆ ಆಗಿದೆ. ಈ ರೈತರ ಹಾನಿಗಳಿಗೆ 2 ಕೋಟಿವರೆಗೆ ವಿಮೆ ಕೊಡ್ತಾರೆ ಸರ್ಕಾರ, ಕೇಂದ್ರ ಸರ್ಕಾರ. ಸ್ನೇಹಿತರೆ, ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ರಾಜಕಾರಣಿಗಳ ಈ ಸುಗರ್ ಕಾರ್ಖಾನೆಗಳ ವಿವರ ನೋಡಿ. ನಮ್ಮ ಕರ್ನಾಟಕ ಭಾರತದಲ್ಲಿ ಎರಡನೆಯ ಅತಿ ದೊಡ್ಡ ಸುಗರ್ ಉತ್ಪಾದಕ ರಾಜ್ಯವಾಗಿದೆ. ಇಲ್ಲಿ 65 ಸುಗರ್ ಕಾರ್ಖಾನೆಗಳಿವೆ. ಇದರಲ್ಲಿ ಸುಮಾರು ಅರ್ಧದಷ್ಟು, ನಿರ್ದಿಷ್ಟವಾಗಿ ಹೇಳಬೇಕಂದ್ರೆ 30ರಿಂದ 35 ಕಾರ್ಖಾನೆಗಳು ಈ ಬಿಜೆಪಿ ಮತ್ತು ಕಾಂಗ್ರೆಸ್ ಮತ್ತು ಇತರೆ ರಾಜಕಾರಣಿಗಳ ಇವರು ಲೀಸಿಗೆ ತಗೊಂಡಿರಬಹುದು ಅಥವಾ ಸ್ವಂತದ್ದೇ ಆಗಿರಬಹುದು. ಈ ಲಿಸ್ಟ್ ನಾವು ಒಮ್ಮೆ ನೋಡಿ. ಲಕ್ಷ್ಮಣ್ ಸವದಿ, ಅಥಣಿ MLA, Satish Jarkiholi ಮಾಜಿ ಸಚಿವರು, ರಮೇಶ್ ಜಾರಕಿಹೊಳಿ ಸಚಿವರು, ಶಾಮನೂರು ಶಿವಶಂಕರಪ್ಪ ಮಾಜಿ ಸಚಿವರು, ಸಿದ್ದುಗೌಡ ಮಾಜಿ MLA Jamkhandi, Lakshmi Hebbalkar MLA, Anjali Nimbalkar MLA, Ishwar Khandre MLA. ಇದು ಕಾಂಗ್ರೆಸ್ ಪಕ್ಷದ ರಾಜಕಾರಣಿಗಳ ಕಾರ್ಖಾನೆಗಳ ಲಿಸ್ಟ್ ಆಯ್ತು. ಈಗ ಬಿಜೆಪಿ ರಾಜಕಾರಣಿಗಳ ಕಾರ್ಖಾನೆಗಳ ಲಿಸ್ಟ್ ನೋಡಿ. ಮುರುಗೇಶ್ ನಿರಾಣಿ MLA Bilagi, Umesh Katti ಮಾಜಿ ಸಚಿವರು, ಬಾಲಚಂದ್ರ ಜಾರಕಿಹೊಳಿ MLA, Prabhakar Kore ಸಂಸದ MLA, Gurappa ಮಾಜಿ ಸಚಿವ, ಸುರೇಶ್ ಅಂಗಡಿ ಮಾಜಿ ಸಂಸದ, ಸಂಗಮೇಶ್ ನಿರಾಣಿ, ಜಗದೀಶ್ ಗುಡಗಂಟಿ ಮೊದಲು ಕಾಂಗ್ರೆಸ್ದಾಗಿದ್ರು, ಆಮೇಲೆ ಬಿಜೆಪಿಯಲ್ಲಿ ಬಂದಿದ್ದಾರೆ. ನೋಡಿ, ಅರ್ಧದಷ್ಟು ಈ ರಾಜಕಾರಣಿಗಳ ಕಾರ್ಖಾನೆಗಳ ಇದ್ದ ಮೇಲೆ ನಿಮಗೆ ಹೇಗೆ ಬೆಲೆ ಹೆಚ್ಚಳ ಮಾಡುತ್ತಾರೆ ಇವರು? ಬೆಳಗಾವಿ ಜಿಲ್ಲೆಯಲ್ಲಿ 23 ಕಾರ್ಖಾನೆಗಳಲ್ಲಿ ಹೆಚ್ಚು ಈ ರಾಜಕಾರಣಿಗಳ ನಿಯಂತ್ರಣದಲ್ಲಿ ಇದ್ರೆ ರೈತರಿಗೆ ಬೆಲೆ ಹೆಚ್ಚಳ ಹೇಗೆ ಆಗೋಕೆ ಸಾಧ್ಯ? ಬಾಕಿ ಪಾವತಿಯ ಸಮಸ್ಯೆಗಳು ಉಂಟಾಗುತ್ತವೆ. ಜೆಡಿಎಸ್ ನಲ್ಲಿ HD Kumaraswamy ಅವರ ಗೋದಾವರಿ ಸುಗರ್ ಕಾರ್ಖಾನೆಗಳೆಲ್ಲ ಅರ್ಧದಷ್ಟು ಈ ರಾಜಕಾರಣಿಗಳ ಹೆಸರಿನಲ್ಲಿದ್ರೆ ರೈತರಿಗೆ ಹೇಗೆ ಲಾಭ ಆಗುತ್ತೆ ಇದರಿಂದ? ಈ ರಾಜಕಾರಣಿಗಳು ಮಾಡಬೇಕಾಗಿರೋ ಕೆಲಸಗಳನ್ನೇ ಕರೆಕ್ಟ್ ಆಗಿ ಮಾಡೋದಿಲ್ಲ. ಈಗ ರೈತರ ಸಮಸ್ಯೆಗಳನ್ನ ಪರಿಹರಿಸ್ತಾರ ಇವರು? ಕಬ್ಬು ಸಕ್ಕರೆಗಷ್ಟೇ ಸೀಮಿತ ಅಲ್ಲ, ಇದರಿಂದ ಆಲ್ಕೋಹಾಲ್ ರೆಡಿ ಆಗುತ್ತೆ, ಎಥನಾಯಿಲ್ ರೆಡಿ ಆಗುತ್ತೆ. ಈ ಎಥನಾಯಿಲ್ ವಿಷಯ ಅಂತೂ ಕೇಳೇಬಾರ್ದು ನೀವು. Ethanol full of control Nitin Gadkari ಅವರ ಮಕ್ಕಳ ಕೈಯಲ್ಲಿದೆ. ಅವರ ಮಕ್ಕಳ ಕಂಪನಿಗಳು ಇವತ್ತಿಗೆ 500 ಕೋಟಿಗಳ ಪ್ರಾಫಿಟ್ ಪಡೆದುಕೊಳ್ಳುತ್ತವೆ. ಲಾಭ ಅವರಿಗಿದೆ ಅಂದ ಮೇಲೆ ನಿಮಗೆ ಕೊಡೋಕಾಗುತ್ತೆ. ಇವಾಗ ತಿಳ್ಕೊಳ್ಳಿ ಬೆಲೆ ಯಾರನ್ನ ಹೋಗಿ ಕೇಳಬೇಕಂತ. ನಿತಿನ್ ಗಡ್ಕರಿ ಅವರ ಮಕ್ಕಳ ಈ ಎಥನಾಲ್ ಕಂಪನಿಯಲ್ಲಿ ಮೊದಲು 17 ಕೋಟಿ ಪ್ರಾಫಿಟ್ ಇತ್ತು, ಇವಾಗ 500 ಕೋಟಿ ಪ್ರಾಫಿಟ್ ಆಗಿದ್ದು ಹೇಗೆ? ಎಥನಾಲ್ ಇಂದ ಇವರಿಗೆ 500 ಕೋಟಿ ಪ್ರಾಫಿಟ್ ಇದೆ ಅಂದ ಮೇಲೆ ನಿಮ್ಮ ರೈತರಿಗೆ ಇವರು ಬೆಲೆ ನಿಗದಿಪಡಿಸೋದಕ್ಕೆ ಹೇಗೆ ಸಾಧ್ಯ? ಅವರಿಗೆ ಲಾಭ ಇದೆ ಅಂದ ಮೇಲೆ ಅವರಷ್ಟೇ ಲಾಭ ತಗೊಳ್ತಾರೆ ಹೊರತು ನಿಮಗೆ ಲಾಭ ಕೊಡೋದಿಲ್ಲ. ನಿತಿನ್ ಗಡ್ಕರಿ ಅವರ ಸ್ಪೀಚ್ ನೀವು ಕೇಳಿರಬಹುದು. ಈ ರಸ್ತೆ ಸಾರಿಗೆ ಸಚಿವರಾಗಿ ಎಷ್ಟು ಕೆಲಸ ಮಾಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಎಥನಾಲ್ ಪ್ರಮೋಟ್ ಬಗ್ಗೆನೆ ಜಾಸ್ತಿ ಮಾಡಿದ್ದಾರೆ ಇವರು. ಯಾಕಂದ್ರೆ ಇಲ್ಲಿ ನೋಡಿ,
E20 programme के बारे में कंसर्निंग ऑटोमोबाइल मैन्युफैक्चरिंग कंपनी ARAI और सभी सीएम सब ने मिलकर उनके जो फाइंडिंग्स थे इसके बारे में पूरी तरह क्लैरिटी दी है। सुप्रीम कोर्ट में भी इसके बारे में बहुत साफ निर्णय हुआ है। अब जैसे आपकी इंडस्ट्री है वैसे हमारा पॉलिटिक्स भी है। तो ये सोशल मीडिया का जो कैंपेन था वो पेड कैंपेन था, वो अगेंस्ट इथेनॉल था और पॉलिटिकली टारगेट मुझे करने के लिए था। अब मैं जवाब दूं तो ये मीडिया वाले आपके कॉन्फ्रेंस को छोड़कर वही बातें कल छापेंगे। <laughs> इतना ही कहूंगा कि वो जो कुछ था उसमें कोई तथ्य नहीं था, सब बातें क्लियर हुई है।
आप 120 रुपए जो पेट्रोल ले रहे हैं उसका भाव हम 15 रुपए लीटर करेंगे।
ರಸ್ತೆಗಳು ಎಲ್ಲ ಕೆಟ್ಟು ಕೆರೆ ಹಿಡಿದಿವೆ. ಆದ್ರೆ ನಿತಿನ್ ಗಡ್ಕರಿ ಮಾತ್ರ ಈ ಎಥನಾಲ್ ಪ್ರಮೋಟ್ ಬಗ್ಗೆನೆ ಅಳವಡಿಸಿಕೊಂಡಿದ್ದಾರೆ ಅವರನ್ನವರೇ. ಆದ್ರೆ ಬ್ರಿಡ್ಜ್ ಕುಸಿತವಾದರೂ ನೋ ಮ್ಯಾಟರ್, ರೋಡ್ ಗುಂಡಿಗಳು ಎಷ್ಟೇ ಆಗಿದರೂ ನೋ ಮ್ಯಾಟರ್, ಬರೀ ಅವರ ಪ್ರಾಫಿಟ್ ಅನ್ನೇ ಅಷ್ಟೇ ಹುಡುಕಿಕೊಂಡು ಹೋಗ್ತಾರೆ ಹೊರತಾಗಿ ಸಾರ್ವಜನಿಕರ ಅಥವಾ ದೇಶದ ಜನರ ಹಿತಕ್ಕಾಗಿ ಯಾವುದೇ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಇಲ್ಲ ಇವರು. ಇಂತಹ ರಾಜಕಾರಣಿಗಳನ್ನ ನೀವು ಆಯ್ಕೆ ಮಾಡಿ ಕಳುಹಿಸಿದರೆ ನಿಮ್ಮನ್ನ ಯಾವ ತರ ಟ್ರೀಟ್ ಮಾಡ್ತಾರಪ್ಪ ಅಂತಂದ್ರೆ, ಹೀಗೆ 9 ಅಲ್ಲ 9 ವರ್ಷ ಕೂತರು ಇವರು ನಿಗದಿಪಡಿಸಿರುವ ಬೆಲೆ ಕೊಡುವುದಕ್ಕೆ ಸಾಧ್ಯನೇ ಇಲ್ಲ. ರೈತರಿಗೆ ಕಬ್ಬು ಬೆಲೆಯ ಚಿಂತೆವಾದರೆ ಕಬ್ಬು ಸಚಿವರಿಗೆ ಬೈಗೊಳಗಳ ಚಿಂತೆ. ಬೈಯೋದು ಬೈತೀರಿ, ಸ್ವಲ್ಪ ಸೌಮ್ಯ ಭಾಷೆದಲ್ಲಿ ಬೈರಿ, ಬೈಯೋದಕ್ಕೆ ನಾನು ಬೇಡ ಅಂದಿಲ್ಲ. ನೋಡಿ,
ಸುದ್ದಿ ಬಿಡ್ತಾರೆ. ಈಗ ನನ್ನ ಹೆಸರು ಬೈಲಾಕತ್ತಿರ್ಬೇಕು ಈಗ ಸದ್ಯ ನಿಮ್ಮ ಸೋಷಿಯಲ್ ಮೀಡಿಯಾದ. ನಾನು ನೋಡಿ, ನಾನು ಇಲ್ಲ ಅಂತ ಹೇಳೋದಿಲ್ಲ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಬೈರಿ ತಪ್ಪಿಲ್ಲ, ಇಲ್ಲಪ್ಪ ಬೇಡ ಚಲೋ. ಇವು ಸಹಜಿಕ. ಆದ್ರೆ ನೀವು ಬೈಯೋ ಹೊತ್ನ್ಯಾಗ ಬೈರಿ, ಸ್ವಲ್ಪ ಸೌಮ್ಯ ಭಾಷೆನೇ ಬೈರಿ ಅಷ್ಟೇ. ಯಾಕಂದ್ರೆ ನಮಗ್ ತಿಳಿಯಂಗ್ ಬೈರಿ, ತಿದ್ಕೊಳಂಗ್ ಬೈರಿ, ಆದ್ರೆ ನಮಗ್ ಹಾಳಾಗಂಗ್ ಬೈಬಾರ್ದು.
ರೈತರು ಮಹಾ ಆಶಯವಂತ ಮಹಾ ವ್ಯಕ್ತಿಗಳ. ಇಲ್ಲೋಡಿ ಇವನೇನ್ ಹೇಳ್ತಾನೆ ಅಂತ.
ನಾನು ಇಷ್ಟೇ ಹೇಳಕ್ ಬಯಸ್ತಾ ಇದ್ದೀನಿ, ಕಾರ್ಖಾನೆಗಳು ಉಳಿಬೇಕು. ಬರೇ ನಾವು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತ ಹೇಳಿ ಏನೋ ಯಾವುದೋ ಮಹಾಶಯರು, ಮಹಾಪ್ರಭುಗಳು ಮತ್ತು ಮಹಾ ತತ್ವಜ್ಞಾನಿಗಳು, ಮಹಾವಿಜ್ಞಾನಿಗಳು, ಅಂತಾರಾಷ್ಟ್ರೀಯ ವಿಜ್ಞಾನಿಗಳು 14,500 ರೂಪಾಯಿ ಒಂದು ಟನ್ನಿಗೆ ಕಾರ್ಖಾನೆಗೆ ಬರ್ತದೆ ಅಂತ ಹೇಳ್ತಾರೆ.
ಚರ್ಚೆ ಇದೆ.
ನಮಗೇನು ಬೇಡ, 10,000 ರೂಪಾಯಿ ಅವರೇ ಇಟ್ಕೊಳ್ಳಿ, ನಮಗ ಕಬ್ಬಿನ ಬಿಲ್ ಅವರೇ ಕೊಡ್ಲಿ, ಎಲ್ಲ ಕೊಡ್ಲಿ, ನಮ್ಮ ಕಾರ್ಖಾನೆಗೆ ಬಾಡಿಗೆ ಒಂದು ಟನ್ನಿಗೆ 4,500 ಕೊಡ್ಲಿ ಸಾಕು. ಅವ್ರಿಗೇನೆ ಇವತ್ತೇ ನಾನು ಆ ಕಾರ್ಖಾನೆಯನ್ನು ಹ್ಯಾಂಡ್ ಓವರ್ ಮಾಡ್ತೀನಿ.
ಬಸನಗೌಡ ಯತ್ನಾಳ್ ಅವರೇ, ನಿಮಗೆ ರೈತರು ಮುಖ್ಯ ಅಲ್ಲ, ಕಾರ್ಖಾನೆಗಳಷ್ಟೇ ಮುಖ್ಯ. ಮೊದಲು ನೀವು ಬಾಯಿ ಹಿಡಿತ ಇಟ್ಟುಕೊಳ್ಳಿ, ಆಮೇಲೆ ರೈತರ ಬಗ್ಗೆ ಮಾತಾಡೋದಕ್ಕೆ ಬನ್ನಿ. ಅದಕ್ಕೆ ರಾಧಕ್ಕ ಕೇಳಿದ್ದು ಈ ಪ್ರಶ್ನೆ.
ಬಹಳ ದೊಡ್ಡ ಏನ್ರಿ ನಿಮ್ಮ ಅವನ್ ಹಡ ಅಂದ್ರ? ನಾನು ಒಬ್ಬ ಹೆಣ್ಮಗಳಾಗಿ ಮಾತು ಹೇಳಬಾರ್ದು. ಯಾರಿಗ್ ಬೈತೀರಿ ನೀವು? ತಾಯಿಗ್ ಬೈತೀರಿ? ಯಾರ ತಾಯಿಗ್ ಬೈತೀರಿ? ನೀವು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ. ಮಾತು ಮಾತಿಗೆ ನೀವು ಉತ್ತರ ಕರ್ನಾಟಕ ಭಾಗದವರಾಗಿರ್ಬೋದು, ಸಾರ್ವಜನಿಕವಾಗಿ ಹೆಂಗ್ ಮಾತಾಡ್ಬೇಕು ಅಂತ ನಾಲ್ಗೆ ಮೇಲೆ ಹಿಡಿದು ಮಾತಾಡ್ಬೇಕು. ನೀವು ನಾಲ್ಗೆ ಹಿಡಿತಾ ಇಲ್ದೇ ಇರೋದಕ್ಕೆ ನಿಮ್ಮನ್ನ ಬಿಜೆಪಿ ಅವರು ಹೊರಗಟ್ಟಿರೋದು.
ಏನ್ರಿ ಈ ತರ ಬೈಯೋದ? ಜನ ನಿಮ್ಮನ್ನ ತಿರುಗಿ ಬೈಯೋದಕ್ಕೆ ನಿಂತರೆ ಹೆಂಗಿರುತ್ತೆ ಅಂತ ವಿಚಾರ ಮಾಡಿ ಒಂದ್ಸಾರಿ. ನಮ್ಮ ಕರ್ನಾಟಕದಲ್ಲಿ ಈ ರೈತರ ಹೋರಾಟಕ್ಕೆ ಯಾವ ತರ ಬಸನಗೌಡ ಯತ್ನಾಳ್ ಅಂತವರು ಅಡ್ಡಿ ಆಗ್ತಾರಲ್ಲ, ಅದೇ ತರಹ ದಲಿತರಿಗೆ RSS ಮತ್ತು ಹಿಂದೂ ಧರ್ಮದಲ್ಲಿ ಇರುವಂತಹ ಈ ಕೆಟ್ಟ ವ್ಯವಸ್ಥೆ, ಈ ದಲಿತರ ಮಹಾನಾಯಕರುಗಳ ಸಂಘರ್ಷ ಒಮ್ಮೆ ನೋಡಿ. ಇಲ್ಲಿ ಈ ವಿಡಿಯೋ ಕ್ಲಿಕ್ ಮಾಡಿ ನೋಡಿ. ರೈತರಿಗೆ ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಮಸ್ಕಾರ.